ನಮಸ್ತೆ, ಹೇಗಿದ್ದೀರಾ ಮ್ಯಾಮ್?
ನಮಸ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ?
ಹಾಂ ಮ್ಯಾಮ್, ಚೆನ್ನಾಗಿದೆ ಮ್ಯಾಮ್. ಈ ವರ್ಷದ ಫಸ್ಟ್ ಸಿನಿಮಾ ಅನೌನ್ಸ್ಮೆಂಟ್ ಆಗ್ತಿದೆ ನಿಮ್ಮದು, ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್. ಈ ಪಾತ್ರದ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್?
ಮೊದಲನೇದಾಗಿ ತುಂಬ ಖುಷಿ ಇದೆ, ಒಂದು ಬ್ಯೂಟಿಫುಲ್ ಒಂದು ಸಿನಿಮಾದಲ್ಲಿ ನಾನು ಪಾತ್ರಧಾರಿಯಾಗಿರೋದು. ಇದರಲ್ಲಿ ನನ್ನ ಪಾತ್ರ ಎರಡು ಶೇಡಲ್ಲಿರುವಂಥದ್ದು, ಒಂದು ಅದ್ಭುತವಾದ ಕತೆ. ಇದರಲ್ಲಿ ನೀವು ಹಿಸ್ಟಾರಿಕಲ್ ಟಚ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಅಂದರೆ 1940s ಏನಿದೆ ಆ್ಯಂಡ್ ಪ್ರೆಸೆಂಟ್ ಜನ್ರೇಷನ್ ಏನಿದೆ. ಹಾಗೆ ಒಂದು ಕಾಮಿಡಿ ಎಲಿಮೆಂಟ್, ಕೋಮಲ್ ಸರ್ ಇದ್ದಾರೆ ಅಂದರೆ ಕಾಮಿಡಿ ಎಲಿಮೆಂಟ್ಸ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಲವ್ ಆಗಿರ್ಬೋದು, ಕಮರ್ಷಿಯಲ್ ಎಲಿಮೆಂಟ್ಸ್ ಇರ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಪಾತ್ರ ಎರಡು ಶೇಡಲ್ಲಿ ಬರುವಂಥದ್ದು, ಸಂಗೀತ ಹಾಗೆ ಸಾಹಿತ್ಯ ಅಂತ. ಆ ಒಂದು ಆ ಟೈರ್, ಆ ಒಂದು ಸಂಗೀತ ಸಾಹಿತ್ಯಂಗಿರುವಂಥ ಒಂದು ಕಾಸ್ಟ್ಯೂಮ್, ಸಂಗೀತಂಗಿರುವಂಥ ಕಾಸ್ಟ್ಯೂಮ್ಸ್ ಎಷ್ಟು ಬ್ಯೂಟಿಫುಲ್ ಆಗಿ ಸ್ಕೆಚ್ ಹಾಕಿ ನಮ್ಮ ಡೈರೆಕ್ಟರ್ ಸರ್ ತೋರಿಸಿದ್ರು ಅಂದರೆ ನಂಗೆ ತುಂಬಾ ಖುಷಿ ಆಯ್ತು. ಆ್ಯಕ್ಚುಲಿ ಅದನ್ನ ನೋಡಿದ ತಕ್ಷಣ ಇಂಪ್ರೆಸ್ ಆಗೋದು, ಇಷ್ಟು ಬ್ಯೂಟಿಫುಲ್ ಆಗಿದೆ ಪಾತ್ರ ಅಂತ. ಆ್ಯಂಡ್ ಆ ಕಥೆನ ನರೇಟ್ ಮಾಡ್ತಾರೆ, ಲಿಟ್ರಲಿ ನಾನು ಒಂದು ಇಮ್ಯಾಜಿನರಿ ಲೋಕಕ್ಕೆ ಹೋಗ್ಬಿಟ್ಟಿದ್ದೆ ನಾನು.
ಓಕೆ
ಅಷ್ಟು ಅದ್ಭುತವಾಗಿ ನರೇಟ್ ಮಾಡಿದ್ರು, ಅಷ್ಟು ಬ್ಯೂಟಿಫುಲ್ ಆದ ಕತೆ. ಈ ಸಿನಿಮಾದಲ್ಲಿ ಒಂಥರ ಒಂದು ಟ್ರೆಡಿಷ್ನಲ್ ಆಗಿ ನಾನು ಕಾಣಿಸ್ಕೋತೀನಿ. ನಾನು ಬೇರೆ ಸಿನಿಮಾಗಳಲ್ಲಿ ನಾನು ಮಾಡಿರೋ ಪಾತ್ರಗಳಿಗಿಂತ ಒಂದು ವಿಭಿನ್ನವಾದ ಪಾತ್ರ ಅಂತಲೇ ಹೇಳ್ಬೋದು. ಒಂದು ಅದ್ಭುತವಾದ ಕತೆ, ಅದ್ಭುತವಾದ ಲೊಕೇಶನ್ಗಳಲ್ಲಿ ಸೆಟ್ ಹಾಕಿದ್ದಾರೆ. ಆ್ಯಂಡ್ ನಮ್ಮ ಸಂದೇಶ್ ಶೆಟ್ಟಿ ಸರ್ ಡೈರೆಕ್ಟರು, ಒಂದು ಬ್ಯೂಟಿಫುಲ್ ಆದ ಒಂದು ಪ್ರೊಫೆಷ್ನಲ್ ರೆಸ್ಪೆಕ್ಟ್ಫುಲ್ ಪರ್ಸನ್ ಅಂತಲೇ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿ ಪ್ರೆಸೆಂಟೇಷನ್ನ ಕೊಟ್ಟರು ಅವರು ಬಂದು ಕತೆ ಹೇಳಬೇಕಾದ್ರೆ ತುಂಬ ಖುಷಿ ಆಗುತ್ತೆ ಈ ಥರದೊಂದು ಸಿನಿಮಾದಲ್ಲಿ. ಆ್ಯಂಡ್ ನೀವು ಹೇಳಿದಾಗೆ ಈ ವರ್ಷದ ಮೊದಲನೇ ಅನೌನ್ಸ್ಮೆಂಟ್, ಒಂದು ಒಳ್ಳೆ ಸಿನಿಮಾನ ಮಾಡ್ತಿದ್ದೀನಿ ಅನ್ನೋದು ಖುಷಿ ಇದೆ. ಯಾಕಂದರೆ ತುಂಬ ಆಪರ್ಚುನಿಟೀಸ್ ಬಂತು ನನಗೆ ಜಾನ್ವರಿಯಿಂದ. ಎಷ್ಟೊಂದು ಕತೆಗಳನ್ನ ಕೇಳಿದೆ. ಆ್ಯಂಡ್ ಬೇರೆ ಬೇರೆ ರಿಯಾಲಿಟಿ ಶೋಸ್ಗಳಿರ್ಬೋದು ಆ್ಯಂಡ್ ಸೀರಿಯಲ್ಸ್ಗಳಿರ್ಬೋದು, ಇದೆಲ್ಲರೂ ಬಂದಾಗ I was so confused, ಇದು ಮಾಡ್ಲಾ ಇದು ಮಾಡ್ಲಾ ಯಾವ್ದು ಮಾಡಲಿ ಅಂತ ನಾನು ಸೈಲೆಂಟ್ ಆಗಿಬಿಟ್ಟಿದ್ದೆ.
ಓಕೆ
ಸೈಲೆಂಟಾಗಿ ಕೂತಿದ್ದಾಗ ಇದೊಂದು ಅದ್ಭುತವಾದ ಕತೆ ಬಂದಾಗ ತುಂಬ ಖುಷಿಯಿಂದ ಮಾಡ್ತಿರುವಂಥ ಸಿನಿಮಾ ಇದು.
ಓಕೆ ಮ್ಯಾಮ್, ಈ ಸಿನಿಮಾ ಮುಖ್ಯ ಒಪ್ಕೊಳ್ಳೋಕೆ ಮುಖ್ಯ ಕಾರಣ ಏನು?
ಕತೆ ಅಷ್ಟು ಒಂದು ತೂಕ ಇರುವಂಥ ಒಂದು ಕತೆ ಆ್ಯಂಡ್ ಜನಕ್ಕೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ.
ಕತೆ.
ಆ್ಯಂಡ್ ಸಾಂಗ್ಸ್ಗಳು ಕೂಡ ತುಂಬ ಅದ್ಭುತವಾಗಿದೆ. ಇದೊಂಥರ ಹೆಂಗೆ ಅಂತಂದರೆ, ಈಗ ನಾವೇನು ರವಿಚಂದ್ರನ್ ಸರ್, ವಿಷ್ಣುವರ್ಧನ್ ಸರ್ ಸಿನಿಮಾಗಳಲ್ಲಿ ಸಾಂಗ್ಸ್ಗಳನ್ನ ಕೇಳ್ತಿದ್ವಿ, ಆ ಥರದ್ದೊಂದು ಕತೆ ಇರ್ತದೆ, ಆ ಥರದ್ದೊಂದು ಕತೆ ಇದರಲ್ಲಿದೆ. ಯಾಕಂದರೆ ಇದು ಒಂದೇ ಶೀರ್ಷಿಕೆ ಎರಡು ಕತೆ ಅಂತ ಹೇಳ್ದಾಗೆ ಎರಡು ಥರ ಒಂದು ಕತೆ, ಇದೊಂದು ಸಮ್ಮಿಲನ ಆಗಿರುವಂಥ ಒಂದು ಸಿನಿಮಾ ಇದು. ಆ್ಯಂಡ್ ನನ್ನ ಪಾತ್ರನೂ ಅಷ್ಟೇ ಅದ್ಭುತವಾಗಿರೋದ್ರಿಂದ ಇದನ್ನು ಒಪ್ಕೊಂಡೆ.